ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ, ಮನದಾಗ ಆಕ್ಕತಿ ಧಡ ಧಡ ಧಡ, ಮನದಾಗ ಆಕ್ಕತಿ ಧಡ ಧಡ ಧಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಚತ್ತರ ಮಾಮ.
ಚಂದ್ರ ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈ ಕೊಟ್ಟ ನಿಲ್ಲ ಮಹಾದಿಗೆ ಹೇಗಿದನ ಚಂದನ ಸ್ಮೈಲಿಗೆ ರಿಬ್ಬನ ಕಟ್ಟಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳು, ಸೈಕಲ ತುಳುಕೊತ ಬರ್ತಾಳು. ಕಿರುಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಯಾಕೋ ನಿಮ್ಮವನು ಹುಲ್ಲದ್ನ ಹುದಲಾಗ ಎಮ್ ಸಿಕ್ಕೊಂಡರ್ಗತ್ತೆ ಲಕ್ವಾಗಕ್ಕೋ ಹೊಡೆದ ತನ್ನ ಚಾಯ್ಸ್ ಹೊಡೆದ ಎಮ್ಮೆಗಿಲ್ಲ.
ಹೆಂಗದೀಪ ಬೋಸಡಿ ಮಗನ.
ನನಗೂ ಈ ಥರ ಮರ್ಯಾದೆ ಕೊಡೋದ್ರ ಅದಾರ ಅಂತೇಳಿ ತಿಳ್ಕೊಂಡಿದ್ದಿಲ್ಲ. ಆರಾಮದನಪ್ಪ ಪಿಂಡ್ರಿ ಮಗನ. ಯಾಕೆ ಚಿನ್ನ, ಯಾರಾದರೂ ನಿನ್ನನ್ನು ಅಪಹರಣ ಮಾಡಲು ಬಂದಿರುವರೆ ಹೇಳೋರಿಗೆ 1500 ರೂಪಾಯಿ ಅಷ್ಟೇ ನನ್ನ ಹೇಳು. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ.
ಅಣ್ಣ ಕಮಿಟರ್ ಒಂದು ನಾಲ್ಕು ಮಂದಿ ಬರ್ರಿ, ಆಂಬುಲೆನ್ಸಿಗೆ ಫೋನ್ ಹಚ್ಚ್ರಿ ಬಡ ಬಡ. ಇವ್ ನೀ ಯಾಕೋ ಹೆಣ ಹಾಕುವಂಗ ಕಾಣ್ತಾಳ ನಂದು.
ಏ ಹಿಂಗ್ಯಾಕೆ ನಾಯಿಗಿತ್ತೆ ಒಂದ್ ಸವನ ಜೋಲಿ ಸುರಿಸ್ಕೋತ ಬೆನ್ನ ಹತ್ತಿ?
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿ ಹೋಲಿಸ್ತಿ? ಅದೆಂತ ನಾಯಿ ಪ್ರೀತಿನ ಒಂದ್ರ ಮೋತಿ ಒಂದು ನೋಡಂಗೆ ಇಲ್ಲವು. ಅದು ಅಲ್ಲಿ ತ್ರಾಸ್ನಾಗ ಅತ್ತಾಗ ಮರಾಗ I I ಅಂತಿರ್ತತಿ. 1500 ಕೊಟ್ಟನ ಬಿಡುದಿಲ್ಲ, ಇದು ಹಡ್ರ್ ಹಡ್ರ್ ಅಂತಿರ್ತತಿ. ನೀರ ಇಳಿಸುಗನ್ಲವ ಬಂದ.
ಅಲ್ಲ, ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ, ನನ್ನಂತ ಹುಡುಗ್ಯಾರ ನೀನು ಬೆನ್ನ ಹತ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ಬೇಕತ್ತನ್ ಕರೆ, ಯಾರ ಲಿಂಬಿಕಾಯ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರ. ಯಾವ ಅವು ಮಾಡಿಸ್ಬಿಟ್ಟಾರ ಮಾಡಿಸ್ಬಿಟ್ಟಾರ. ಯಾವ ಉದ್ಯೋಗ ಮಾಡಕ್ಕೆ ಹೋಗ್ಕೊಂಡು ಬರ್ರಿ, ಕಾಲ್ ಮರ್ಲೆ ಹೊಡಸ್ಕೊಳ್ಳೋ ಬಾಳೆ ನಮ್ಮದು.
ಅಕ್ಕೋ.
ಇವು ಮೀನ್ ನನಗೆ ಒಂದೇತಿ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು.
ಅಲ್ಲ, ನೀನ ಒಣ್ಣೆತ್ತಿದ್ದ ನೌಕರಿ ಬಂದಿತ್ತ?
ಬಂದಿತ್ತು.
ಅದೇ ಅಂತ ನೌಕರಿ ಮಾಡ್ತಿದ್ಯೋ?
ಯಾವ LKG UKG ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ಯಾವ್ದೇನ್ ಅಂತ ಹೇಳ್ತಿ ನೋಡು.
A for egg rice, B for boiled egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾಪಲ್ ಅಂದ್ರ?
ಹಂದಿ, ಟೈಗರ್ ಅಂದ್ರೆ ಮಲ.
ಮಲ ಹಿಂಗೆ.
ಮಲ. ಥು. ಇದನ್ ಬಿಟ್ಟು ಯಾವ್ದಾರ ಉದ್ಯೋಗ ನೋಡು.
ಅದಕ್ಕೆ ಹೇಳಿದೆ, ಸರ್ ನನಗೆ ಯಾರು ಕನ್ಯಾ ಕೊಡಲ್ರ, ಕೈಕಾಲು ಬೀಳ್ತನಪ್ಪ, ಯಾವ್ದಾರ ಒಂದು ಉದ್ಯೋಗ ಹಚ್ಚಿರಿ ಅಥವಾ ಆದ್ನ್ಯಾ. ಅದು ಕರ್ಕೊಂಡು ಹೋಗಿ ಬಜಾಜ್ ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಹಚ್ಚಿದ್ರವಿ. ಎಲ್ಲಾರ ಕೆಲಸ ಮಾಡ್ಬೇಕು ಈ ಕಂಪ್ನಿ ಒಳಗೆ ಒಟ್ಟ, ಅದ್ರಾಗ ಈ ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡಬಾರ್ದು.
ಯಾಕೋ?
ಸೈಕಲ್ ಮೋಟ್ರ್ ಕೊಡ್ತಾರ, ಊರು ಊರು ಹಾಕಿ ಅವ್ರದ್ದು ಇಸ್ಕೊಂಬ ಇವ್ರದ್ದು ಇಸ್ಕೊಂಬ ಕಳಿಸಿಬಿಡ್ತಾರ. ಯಾಕೆ ಕಳಿಸೋಲ್ರ? ನಮಗೂ ಅನ್ನೋ ಆಪತ್ತ ಜಡ್ ಜಾಪತ್ರಿ ಇರ್ತಾವ. ಒಂದಿನಾರು ಸೂಟಿ ಕೊಡ್ಬೇಕಾ? ಸೂಟಿನೂ ಕೊಡ್ಲಿಲ್ಲ ಅವರು. ಸರ್ ಹಿಂಗಾದ್ರೆ ನಾನು ನೌಕರಿ ಮಾಡಂಗಿಲ್ಲ, ಬಿಟ್ಟು ಹೊಕ್ಕನಂದೆ.
ಪಾಪ. ಹಾ.
ಹಂಗೇನು ಮಾಡಕ್ಕೆ ಹೋಗ್ಬೇಡಪ್ಪ, ಒಳ್ಳೆ ಕೆಲಸಗಾರದಿ, ನಿನಗೇನಾರ ತೊಂದರೆ ಇತ್ತಂದ್ರೆ ಫೋಟೋ ಹೊಡೆದ ನಮ್ಮ ಗ್ರೂಪಿಗೆ ಹಾಕಂದ್ರು. ಸರಿ ಸರ್ ಅಂದೆ. 2 ದಿನ ಬಿಟ್ಟು ಲೈಟಾಗಿ ಜ್ವರ ಬಂದು ರಿಪೋರ್ಟ್ ಫೋಟೋ ಹೊಡೆದು ಗ್ರೂಪಿಗೆ ಹಾಕಿದೆ. ಮೂರನೇ ದಿವಸ ನಮ್ಮ ಮಾಯಿ ತಿರ್ಕೊಂಡ್ಬಿಟ್ಲವ.
ಪಾಪ.
ಹಾಕಿದೊಂದು ಹೆಣ ಫೋಟೋ ಹೊಡೆದ ಗ್ರೂಪಿಗೆ ಹಾಕಿದೆ. ಮೂರನೇ ದಿವಸ ಕೊಬ್ಬರಿ ತಿಂದ ಹೊಟ್ಟೆ ಜಾಡ್ಸಕತ್ತಿತ್ತು ನಂದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಸಮಸ್ಯೆನ ನಾನು ಅಳಗಾಲ ಹಚ್ಚಿದ್ದು. ಇನ್ನು ನಾವು ಮತ್ತೆ ಕಳ್ಸಬೇಕಲ್ಲ, ನಾ ಪಟ್ನ ಸೆಲ್ಫಿ ಹೊಡೆದವನ್ನ ಕಳಿಸಿಬಿಟ್ಟೆ. ಪಗಾರ ಹೆಚ್ಚು ಮಾಡ್ತೀನಿ ಆಫೀಸಿಗೆ ಕರೆಸಿ ಬಾಯಾಗ ಚಪ್ಪಲ್ ತುರುಕಿ ನೆತ್ತಾಗ ಯಾಕೆ ತೆಗೆದ್ರು ತಿಳಿವಲ್ದಾಗಿ.
ನೆತ್ಯಾಗರ ತುರ್ಕ್ಯಾರ ಅವ್ರು ಮಗನೇ.
ಬಿಟ್ರೆ ಮುಗನ್ಯಾಗ ಬಿಟ್ಟು ಬಿಡಾರತ್ತೆ.
ಹಾ, ಮೊದ್ಲ ಮೂಗೊಂದು ಹಿಂಗೈತೆ.
ಅದಕ್ಕೆ ಯಾವ ಉದ್ಯೋಗನೂ ಮಾಡಬಾರ್ದು, ಸ್ವಂತ ಬಿಸ್ನೆಸ್ ಮಾಡ್ಬೇಕಂತೇಳಿ ನಮ್ಮ ಅವ್ಗೆ ಹೇಳಿದೆ.
ಹಾ,
ನೋಡುವ ಹಿಂಗಾದ್ರೆ ಕೆಲಸ ಆಗಂಗಿಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕಂದೆ.
ನಿನ್ನ ಕಾಲ್ ಮ್ಯಾಗ ನೀನ ಮತ್ತೆ ನಿನ್ನ ಮಂದಿ ಕಾಲ್ ಮ್ಯಾಗ ನಿಂತೀನಿ.
ಹ್ಞೂ, ಏ ಹಂಗಲ್ಲ ಮರ, ಜೀವನದಾಗ ನಿಂದ್ರದು.
ಓ, ಜೀವನದಾಗ ನಿಂದ್ರು ನಿತ್ತಿ ನಿತ್ತಿ ಈಗ.
ಹ್ಞೂ ನಿಂದಿರ್ಬೇಕಂದೆ. ಆಯ್ತು ಬಿಡಪ್ಪ, ಮನ್ಯಾಗ ಮತ್ತು ಅಕ್ಕಿದಾವು ಗೌರ್ಮೆಂಟ್ದವ್ರು ಕೊಟ್ಟು ಉದ್ದಿನ ಬ್ಯಾಳೆದಾವು, ವಡ ಮಾಡಿಕೊಡ್ತನು ಇಡ್ಲಿ ಮಾಡಿಕೊಡ್ತನು, ಮಾರ್ಕೋತ ಅಡ್ಡಾಡ ಅಂದಳ. ಆತನ್ನಿ ಬುಟ್ಟಿ ಗಂಟ್ಲೆ ಮಾಡಿಕೊಟ್ಳು. ಇಲ್ಲಿ ಬಾಗಲಕೋಟೆ ರೈಲ್ವೆ ಸ್ಟೇಷನ್ದಾಗ ಹೋಗಿದ್ದೆ.
ಹಾ,
ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಚಾಲೂ ಮಾಡಿದೆ.
ಏನು?
ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಯಾರಿಗೆ ಇಡ್ಲಿ ಅಂದೆ.
ಏ ಏನದ?
ಇಡ್ಲಿ 80 ವರ್ಷದ ಮುದುಕಿದ್ದಳು, ಕರೆದಳು ಆಕಿ.
ಹಾ,
ನೀ ಏನು ಹಿಡ್ದು ಬೇಡ, ನಾನೇ ಇಡ್ತೀನಿ ಅಂದಕಿನ ಎಡ್ಡು ತೆಗೆದು ಬಾಯಾಗ ಇಟ್ಬಿಟ್ಟೆ.
ಏನ
ಆಕಿ ಹೊರದದ್ದು ಹವಾಯಿ.
ಹಿಂಗ ನೋ ಮರಯ್ಯ.
ಅದಕ್ಕೆ ಉದ್ಯೋಗ ಬ್ಯಾಡತ್ ಬಿಟ್ಟು ಬಿಟ್ನಪ್ಪ. ಯಾರೇ ಬೇಕು ಅಮ್ಮ,
ಹೌದು ಬಿಡ, ಇಂಥ ಸೆಡಗರಕ್ಕಾಗಿ ನಾನಿನ್ನ ಆಗ ಆಗ ನಿನ್ನ ಹತ್ರ ಏನೈತಿ ಅಂತ ನನ್ನ ಮದುವೆ ಆಗ್ಬೇಕು.
ಮದ್ವೆ ಆಗ್ಬೇಕು. ಎಲ್ಲರ ತಕ್ಕ ಏನೈತಿ ಅದ ಐತಿ ನನ್ನ ಕಡೆ.
ಏ ಏನ?
ನಿನಗೇನು ಬೇಕು?
ಆಸ್ತಿ ಅಂತಸ್ತು ನೌಕರಿ ಬೇಕು.
ನೌಕರಿ ಬೇಕಾ? ಯಾಕೆ ನೌಕರಿದವ ಬ್ಯಾರೆ ಮಾಡ್ತಾನ, ಹೊಲ ಮನೆ ಇದ್ದವ ಬ್ಯಾರೆ ಮಾಡ್ತಾನ?
ಇಮಾನ. ಏ
ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡು ಒಂದ ಮಾಡ್ತಾರ ಅವರು. ನಿಮ್ಮವ್ರು ನೌಕರಿದವ್ ನೌಕರಿದವ ಅಂತ ಎಲ್ಲರೂ ಮದುವೆ ಆಗಕತ್ರ ರೈತನ ಮಕ್ಳು ಏನು ಪಾಪ ಮಾಡಿ ನಿಮ್ಮವ್ರು ನಿಮ್ದು ಎಲ್ಲರೂ ಹೆಸರು ಬಿಟ್ರೆ ಬರ್ದಿಟ್ಟು ಏನು ಊರ್ಲಾಕೊಳ್ಳೋಣ ನಿಮ್ಮವ್ರು ಮಿಕ್ಕೇತಪ್ಪ ನಮಗಂಕ್ರು. ನಿಮ್ಮವ್ರು ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿ ಹೊಟ್ಟೆ ತುಂಬಿಸಿದಾರ ಒಬ್ಬ ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ. ನಿಮ್ಮವ್ರು ಬೇಕಾದಂಥ ನೌಕರಿದವ್ ಕೋಟಿ ಗಂಟ್ಲೆ ತಿಂಗಳಿಗೆ ಪಗಾರ ತಂದ್ರು ನಾವು ದುಡ್ದದ್ದು ಅನ್ನನ ತಿನ್ಬೇಕು, ಅವ ದುಡ್ದದ್ದು ರೊಕ್ಕ ತಿನ್ನಕ ಆಗಂಗಿಲ್ಲ.
ಹೌದೌದೌದೌದು.
4 ದಿನ ದುಡಿಲಾರ್ದ ಮನ್ಯಾಗ ಕೂತ್ರ ಗೊತ್ತಾಗತ್ತೆ ನಿಮ್ಮವ್ರು ತಿನ್ನೋದು ನಿಮಗೆ.
ಎಂಥ ಸೆಡಗಕ್ಕಾಗಿ ನಾನೇನು ಮದುವೆ ಆಗ್ಬೇಕು.
ಇಲ್ಲ ಆಗವಿ ಹಂಗೆ ಮಾಡಕ್ ಹೋಗ್ಬೇಡ.
ಏ ಹೋಗ ಹೋಗ ಹೋಗ. ಅಲ್ಲ, ಮದುವೆ ಮದುವೆ ಆಗತ್ತಿಲ್ಲ, ನನಗೋಸ್ಕರ ಏನಾರ ಮಾಡಿ ನೀನು.
ಏನು ಮಾಡಲಿ, ನಂದ ಟೈಮ್ ಖರಾಬ್ ಹತ್ತೈತಿ. ಈಗ ತೊಟ್ಟಲ್ಗಾಯಿ ಹೊಡೆದತ್ತಿ, ತೊಟ್ಲ ಕಟ್ಟೋದು ಆಗವಲ್ಲ ನನ್ನ ಬಾಳ.
ಹೇಳು, ಏನು ಮಾಡಲಿ ನಿನಗೋಸ್ಕರ?
ಎಣ್ಣೆ ಎಟ್ಟರ ಕಟ್ಟಬೇಕು ನೀನು ಹೋಗುದು ಹೋಗಿ ಉಣ್ಲಿ.
ಕಟ್ಟಿಬಿಡೋದು ಊರು ತುಂಬ ಕಟ್ಟಿಬಿಡೋದು.
ಈಗ ಉಣ್ಣಾಕತ್ತಿಲ್ಲ.
ಓಕೆ ಇರ್ತಾವ.
ನಮ್ಮಪ್ಪ ಬಂದ್ ನಮ್ಮಪ್ಪ ಬಂದ್ ಅನ್ಬೇಕನ?
ಹಾಂ, ಒಟ್ಟ ಯಾ ಸಂಧ್ಯಾಗ ಹೋದ್ರು ನಮ್ಮ ಅಪ್ಪ ಅಂದ ಅಂದಿರ್ಬೇಕು, ಕಾಲ್ ಮರಲಿ ಹೊಡೆದಿರ್ಬೇಕು ಅವು. ಹಂಗೆ ಮಾಡ್ಕೋಬೇಕು ಅವು.
ನನಗೋಸ್ಕರ ಏನಾರ
ಏನು ಮಾಡಲಿ ಹೇಳು? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟ್ಯಾರ.
ಹಾ.
ನೀ ಹ್ಞೂ ಅಂತ ನೋಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಊರು ಬಸ್ ಸ್ಟ್ಯಾಂಡ್ನಾಗ 4 ಪೈಖಾನೆ ಕಟ್ಟಿಸ್ತೀನಿ.
ಹ್ಞೂ ಅಂದ್ರ ಪೈಖಾನಿಯ?
ಹೌದು, ಏನು ಕಟ್ಟಿದ್ರೆ 4 ಮಂದಿಗೆ ಉಪಯೋಗ ಆಗ್ಬೇಕು.
ಪೈಖಾನಿ ಯಾಕೋ?
ಈಗ ತಾಜ್ ಮಹಲ್ ಗೋಳ್ ಗುಮ್ಮತ್ ಕಟ್ಟ್ಯಾರ, ಯಾರಿಗೆ ಉಪಯೋಗ ಅದಪ್ಪ?
ಯಾರಿಗೂ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ 4 ಮಂದಿ ಕುತ್ತಾರ ನೆನೆಸ್ತಾರ. ಬದ್ನಿಕಾಯಿ ಬತ್ತ ನೋಡು,
ಓ ನೋಡ್ದೇನ ಇಟ್ಟ.
ಬದ್ನಿಕಾಯಿ ಬುಂದೆ ಬುಂದೆ ಹಣಿಕೆ ಹಾಕ್ಲಿಲ್ಲ.
ಓ ನೀನ ತಿನ್ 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 ರೂಢ ಆಗಿಬಿಟ್ಟೈತಿ ನಿನಗೆಲ್ಲ. ಅದನ್ನ ತಿತ್ತಿರ್ಬೇಕು ನೀನು. ಹೋಗೋಗೋ ಇಂಥ ಸಡಕ್ ನಾನು ಮದುವೆ ಹೋಗದ ಅಂತೀನಿ.
ಎಸ್ ಎಸ್,
ಪೈಖಾನಿ ಪೈಖಾನಿ ಕಟ್ಟಿನ ಅಂದಿಲ್ಲ, ಅದ್ರ ಮುಂದೆ ಒಂದು ಕುರ್ಚಿ ಹಾಕ, ಕೈಯಾಗ ಒಂದು ಬಡಗಿ ಕೊಡ, 5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ಳೋದು ಒಳಗೆ ಕಳ್ಸೋದು.
ಹುಚ್ಚಿದ್ದೆ ಶಾನ್ಯಕ್ಕಿದ್ದೆ, ಅದಕ್ಕೆ ನೀ 15 ದಿವ್ಸಕ್ಕೊಂದು ಸಲೈನ್ ಹಚ್ಕೊಂಡು ಅಡ್ಡಾಡ್ತೀನಿ. 5 ರೂಪಾಯಿ ತೊಗೋಬಾರ್ದು, 10 ರೂಪಾಯಿ ತೊಗೋಬೇಕು. ಮತ್ತೆ ಇಟ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಲ ಬಿಡೋದ್ನಿ. ಹೇಳ್ರವ್ವ ಮನೆಗೆ ಹೋಗಿ ಮಾತಾಡೋಕೆ ಸ್ರಾಕ್ ಹೇಳ್ರಿ ಅನ್ನೋದು. ಯಾಕಂದ್ರೆ ಗಂಡು ಮಕ್ಳ ಮಾತು ಬರ್ಬೇಕು ಬಾರ್ ಅಂಗಡಿಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಪಾಯ್ಖಾನೆ ಕಟ್ಸಿದ್ರು ಒಟ್ಟ ಕುಂದ್ರದಿಲ್ಲ ಅವರು.
ಹಾ
ಅದ್ರ ಕಟ್ಟಿಗೆ ಕುಳ್ಳ ಒಡ್ತಾರೆ, ಮತ್ತೆ ಚರ್ಗಿ ಹಿಡ್ಕೊಂಡು ಗೆಳತಾರನ್ನ ಕರ್ಕೊಂಡು ರೋಡ್ ಹಿಡಿದು ಹೋಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಆದಾಗ ಮೀಟಿಂಗ್ ಚಾಲು ಆಕತಿ.
ಏನಂತ?
ಯವ್ವ ಮಗ್ಲ ಮನೆಗೆ ಗಂಡ 3 ತೊಲಿ ಬೋರ್ಮಾಳ್ ಕೊಡ್ಸೇನಿ, ಯವ್ವ ನನ್ನ ಗಂಡ ಯಾವಾಗ ಕೊಡ್ಸತ್ತಿ, ಹೊಟ್ಟೆ ಉರ್ತತ್ ನೋಡಿ ಯವ್ವ ಚಾಲನ. ಆಕೆ ಅವನ ಜೋಡಿ ಹೋದಳು, ಈಕೆ ಇವನ್ ಜೋಡಿ ಹೋದಳು, ಎಲ್ಲ ಮೀಟಿಂಗ್ ಅಲ್ಲೇ ಕೂಡಿರ್ತಾವ. ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡ್ದು ಬರಾಕತ್ತಿದ್ನ್ಯಾ, ಇಬ್ರು ಕೂಡಿ ಚಾಲು ಮಾಡಿದ್ರು.
ಹಾ ಏನಂತ?
ಏನು ವಾಯ್ ಅಕ್ಕ ಸಂಜೆದ ಆತನ ಅಂದಳು.
ಹಾ
ಹ್ಞೂ ತಂಗಿ, ದೇವ್ರ ಮುಂದೆ ಉದ್ನ ಕಡ್ಡಿ ಹೆಚ್ಚಿನಿ, ರಂಗೋಲಿ ಗಿಂಗೋಲಿ ಹಾಕ್ಯ ಅಳ್ಕಂದ್ ಮಾಡೀನಿ, ಇನ್ನು ಅದಕ್ಕೆ ನಟ್ ಗಟ್ಟಿ ಅಂದ್ ಮಾಡ್ತೀನಿ ಅಂದಳಕಿ. ಗಂಡ ಬಂದು ಇನ್ನು ಅಳ್ಕಂದ್ ತಿಂದು ಗಟ್ಟಿ ಅಂತ ತಿಂದು ದೇವ್ರಿಗೆ ಗೊತ್ತು ಏನದು.
ಏಯ್ ನೀ ಏನಂತ ತಿಳ್ಕೊಂಡಿ? ಅಳ್ಳಕಂದ್ರ ಸಾಂಬಾರು, ಗಟ್ಟೆನಂದ್ರ ಪಲ್ಯ.
ಇನ್ನು ಒಡವಡಕಂದಂದ್ರೆ ಹಿಟ್ಟಿನ ಜುಣಕ ಅಲ್ಲಿ ಮಾಡಿದ್ರಲ್ಲ ಎಣ್ಣೆ.
ಬರೇ ಇದ ಇನ್ನಿಂದ ಬೇಡ. ನಡಿ ನಡಿ, ನಂಗೆ ಜಾತ್ರೆ ಜಾತ್ರೆ ಏನಾರು ಕೊಡ್ಸಕ್ತೆ ಬಾ.
ಜಾತ್ರೆಗೆ ಏನು ಮಾಡ್ತಿ? ಜಾತ್ರೆಗೆ ಖಾತ್ರಿ ಇರಂಗಿಲ್ಲ.
ಹ್ಞೂ
ಅಲ್ಲಿ ಬಾಗಲಕೋಟೆ ಸರ್ಕಲ್ಗೆ ಹೋಗೋ ನಡಿ, ಏನ್ರ ತಿಂದು ಬಿಡಾಕ್ತ ಹೊಟ್ಟೆ ತುಂಬ.
ಏನೇನು ಮಾಡಿರ್ತಾರಲ್ಲಿ?
ಮೊದ್ಲು ಏ ಚಲೋ ಭಾರಿ ಇಡ್ಲಿ ಏನು ಮಾಡ್ತಿ?
ಇಡ್ಲಿ
ವಡ ತಿನ್ನು, ವಡ.
ವಡಾನ
ಏ ಅದ್ರಾಗ ಅವನ ಕೈಯನ್ ತೂತ್ ವಡ ತಿನ್ಬೇಕು, ತೀರ ಚಲೋ ಮಾಡ್ತಾನವ.
ಎಂತ
ಬಟ್ಟ ಬಟ್ಟ ಅದಾನವ, ಎಲ್ಲಿ ಅವ ಅದಾನೇನ ಬಟ್ಟ ಇಲ್ಲ ಅವಂಗ,
ಬಟ್ಟಿಲ್ದ ತೂತ್ ವಡ ಮಾಡ್ತಾನ.
ಬಟ್ಟಿಲ್ಲ. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ
ಛೀ ಛೀ,
ಕಡನಿಗೆ ತುಂಬ್ದೇನು ಬಿಟ್ಟು ಬಿಡ್ತಾನವ.
ಏನ ಕಬ್ಬರ್ಗೆಟ್ಟಿಯೋ
ಎಲ್ಲ ಮಾಡ್ತಾನವ. ತೂತ್ ಹೆಂಗೆ ಹಾಕ್ತಾನವ?
ಹಿಂಗ ಹಾಕ್ತಾನ.
ಸ್ಯಾಂಡಿಗೆ ಏನದು ಹಿಂಗೆ ಹಾಕಾಕ ಯಾಕೋ ರೇಟ್ ತೂತ ಹಾಕಿರ್ತಾನವ. ನಾನು ಯಾಕೋ ರೇಟ್ ಕರೆಕ್ಟ್ ತೂತ ಹಿಂಗೆ ಹಾಕಿದ್ರೆ ದೊಡ್ಡದಾಕತ್ತಿಲ್ಲ ಅದು, ಯಾಕೋ ರೇಟ್ ಹಾಕಿರ್ತಾನವ.
ಎಕ್ಕೋರಡ್ ತೂತ ಎತ್ತು. ಹಾ
ಆದ್ರೆ ಅವ್ ನಾನು ತಿನ್ನಕ್ಕೆ ಹೋಗಿದ್ನಿ, ಉಂಗ್ರು ಉಂಗ್ರು ಕೂದ್ಲು ಬತ್.
ನಿನ್ನ ಕೂದ್ಲು ಗುಂಪಿ ಕೂದ್ಲ ಬಂದು ಏನೋ ನಿನಗೆ.
ಅದನ್ನ ಒಲ್ಲೆಪ್ಪನ.
ಅಲ್ಲ.
ಆ ಪಾನಿಪುರಿ ಪಾನಿಪುರಿ.
ಪಾನಿಪುರಿ ತಿನ್ಲ, ದೇಸಿ ಫುಡ್ ಅದು ಆರೋಗ್ಯಕ್ಕೆ ಒಳ್ಳೇದು. ಪಾನಿ ಪುರಿ ಕಡಿಮೆ ತಿನ್ನು, ಪಾನಿ ಭಾಳ ಸತ್ ತಿನ್ನು.
ಯಾಕ?
ಯಾಕಂದ್ರೆ ಪಾನಿ ಒಳಗೆ ವಿಟಮಿನ್ ಸಿ ಇರ್ತದೆ. ಅದ್ರಾಗ ಎದ್ದೆದ್ದು ಕೊಡ್ತಾರ. ಉಪ್ಪು ಎಲ್ಲಿ ಉತ್ಪತ್ತಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಇವ್ರು ಅವ್ರು ಇವ್ರು.
ನಾವಲ್ಲೇ ಪುಳಿಯೋಗರೆ.
ಪುಳಿಯೋಗರೆ ಕಮ್ಮಂದ ಬೇಡ್ತಾಳಕಿ. ಅಂಥದ್ದು ಇಂಥ ತಿನ್ನಬೇಡ, MTR ಪುಳಿಯೋಗರೆನೇ ತಿನ್ನು. ತೋರಿಸ್ತಾರಿಲ್ಲ ಪಿಕ್ಚರ್ದಾಗ, ಟಿವ್ಯಾಗ ತೋರಿಸ್ತಾರಿಲ್ಲ MTR puliyogare. ತೇಟ್ ಅಮ್ಮ ಮಾಡಿ ತರನೇ.
ಅದನ್ನಲ್ಲ, ನಾವಲ್ಲ ವಲ್ಲ.
ಹುಳಿ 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 ಇರ್ತದ, ತಿನ್ನು.
ನಾನು ಅಲ್ಲ, ಪಿಜ್ಜಾ ಬರ್ಗರ್.
ಪಿಜ್ಜಾ ಬರ್ಗರ್ ಮಾರ್ಯಾಕಿನ ಹೆಂಗದ ನೋಡು ನೋನ್ಕಿ. ಗರಂ ಮಸಾಲೆ ಜಾಸ್ತಿ ಹಾಕಿ ಕೊಡಿಕಿ ಪಿಜ್ಜಾ ಬರ್ಗರ್ ಭಾರಿ ಇರ್ತದ. ಪಿಜ್ಜಾ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ. ಏನ್ ಪೋಳ್ ಮಾಡಿಬಿಡ್ದು ಹಂದಿಗೈತಿ ನೆಕ್ಕು. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ ಅಂತದೆಲ್ಲ ಬಿಡ್ತಾರ. ಪಾನಿ ತಿಂದೆ ಗೋಬಿ ತಂದ್ರೆ ನಿಮ್ಮವ್ರು 15 ರೂಪಾಯಿ ತಿನ್ನು ತಿಂದಿರ್ತೀರಿ, 1500 ರೂಪಾಯಿ ಬಿಲ್ಡಪ್ ಕೊಡ್ತೀರಿ ಇನ್ಸ್ಟಾಗ್ರಾಮ್ನಾಗ. ನೀವೇನು ರೊಕ್ಕ ಖರ್ಚು ಮಾಡಿ ತಿಂದಿರಂಗಿಲ್ಲ. ನಮ್ಮ ಅಂತಂಬ್ರ ತಲೆ ಬೋಳಿಸಿ ತಿಂದ ಮನೆಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಆ ಆಗ ಹೋಗ, ನಮ್ಮ ಕಡೆನ ರೊಕ್ಕ ಇಸ್ಕೊಂಡು ಹೋಗಿ ಬಿಡಪ್ ಕೊಟ್ಟಿರ್ತಾರ ಅವ್ರು.
ಯಾಕೆ?
ಇಂಥ ಉಪಾಯದಿಪ್ಪಿಗೆ ಏನು ಕಮ್ಮಿ ಇಲ್ಲ ನೋಡಿ ಅಂತೀನಿ ನಾನು.
ಹೌದು,
ಅದಕ್ಕೆ ಸರ್ಕಾರದವ್ರು ಭಾಳ ಚಲೋ ಮಾಡ್ಯಾರ, ರೊಕ್ಕ ನಮ್ಗೆ ಮಾಡ್ಯಾರ, ಬಸ್ ಫ್ರೀ ನಮಗೆ ಮಾಡ್ಯಾರ. ನಿಮಗೇನು ಮಾಡ್ಯಾರ? ಇಂಥ ಉಪಾಧಿಪಿಕಾಗೆ ಕುಂಡ್ಸ್ಯಾರ ನಿಮ್ಮನ್ನ.
ಅವರು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರೆ, ಅದಕ್ಕೆ ನಿಮ್ಗೆ ಮಾಡ್ಯಾರ ಎಲ್ಲ. ಗಂಡು ಮಕ್ಳು ಮಾತು ಕೇಳಿದ್ರೆ ನಮಗೂ ಏನ್ರ ಮಾಡ್ತಿದ್ರು. ಮನ್ ಪೇಪರ್ನಾಗ ಓದಿ ಒಂದು ಈಟ್ ಖುಷಿ ಆಗೈತೆ ನನಗೆ.
ಏನಂತ?
ನಮಗೂ 2 ಕ್ವಾರ್ಟರ್ ಕೊಡ್ತಾರ ತಿಂಗಳು ಬಂದಾಗ ಕರೆ.
ಕೊಡ್ಸಲ್ಲ.
ಇನ್ನು ಯಾವಾಗ ಬರ್ತಾವ ಬರ್ತಾವ ಈಗ ಅನ್ನೋದು ಬರೋಬ್ಬರ ಐತೆ ಅಣ್ಣ. ಇಲೆಕ್ಷನ್ ಬಂದು ಅಂದ್ರೆ ಹಂಗೆ ಇರ್ಕೊಂಡ್ ಪ್ರಚಾರ ಮಾಡು ಮಂಗ್ಯನ ಮಕ್ಕಳು ನಾವು. ಹಾರಿಸ್ ಬಂದಿಂದ ಎಲ್ಲ ಯುವಕ ಬಚ್ಚಾರ್ ಫ್ರೀ ಮಾಡಿದ್ರು ಮಾಡಿದ್ರು. ಆಧಾರ್ ಕಾರ್ಡ್ ತೋರಿಸಿ ಇವ್ರು ಸೀಟ್ ತುಂಬ ಟಿಂಗತ್ ಇವ್ನು ಅವ್ನು ಬಚ್ಚಾರ್ ತೆಗಿ ಸೀಟ್ ಸಿಗ್ಲಾರ ನಾಯಿಗತೆ ದೇಕ್ಬೇಕು. ಜೋಲ್ ಸಾಲಾರ್ದ ಮೈ ಮೇಲೆ ಬಿದ್ದು ಅಂದ್ರೆ ಸತ್ಯ ಹೊತ್ತ ತಿಳ್ಕೋದು ಹೆಣ ಎತ್ತ ಕೈ ಬಿಟ್ಟಿರ್ತಾರೆ ಇವ್ರು. ಜರ್ ಗಡ್ತಾ ಬಸ್ ಹೊಡ್ಯಾಕ ಬಂದಿದ್ರು ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದು ಬಸ್ ತೊಗೊಂಡು ಮೋಡ್ಕದ್ರಾಗ ಹಾಕಿ ಬಿಡ್ತಿದ್ರು. ತೊಡೆ ದಿವ್ಸ ತಡಿ ಮಾಮಾಗಳಿಗೆ ಹೆಲಿಕಾಪ್ಟರ್ ಫ್ರೀ ಮಾಡಾರ್ದಾರ. ನಾಳೆ ನಾವು ಮ್ಯಾಲ ಹೊಂಟ್ರ ಹೊಟ್ಟೆ ಉರ್ಕೊಂಡು ಅಯ್ಯಪ್ಪ ನನ್ನೆಟ್ ಕರ್ಕೊಂಡಾರಿ, ಇಲ್ಲೇ ಗದ್ದನಕೇರಿ ಕ್ರಾಸ್ನಾಗ ಇಳಿಸ್ರಿ ಅಪ್ಪ ಕರ್ಕೊಂಡಾರಿ ಹೊಟ್ಟೆ ಉರ್ಕೊಂಡು.
ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಅಯ್ಯ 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 ಅಯ್ಯ, ಇಂಥದಕ್ಕೇನು ಕಮ್ಮಿ ಇಲ್ಲ ಹೋಗ.
ಕಡಿಮೆ ಗಿಡಿಮೆ ಏನಿಲ್ಲ. ಇಟ್ಟು ಇಟ್ಟು ದಿವ್ಸ ಗಂಡ್ಮಕ್ಳು ಒಗ್ಗಟ್ಟಿರ್ಲಿಲ್ಲ, ಅದಕ್ಕೆಲ್ಲ ನಿಮ್ಗೆ ಮಾಡ್ಯಾರ.
ಹಾಂ,
ಆದ್ರೆ ಈ ಗಂಡ್ಮಕ್ಳು ಒಗ್ಗಟ್ಟಾಗಿಯೂ ಆಗಿರ್ಲಪ್ಪ. ಒಗ್ಗಟ್ಟಾಗ್ರಿ, ಇನ್ನು ಮುಂದರೆ ಶಾನ್ಯರಾಗ್ರಿ. ಯಾಕಂದ್ರೆ ಗೋರ್ಮೆಂಟ್ದವ್ರು ಎಲ್ಲ ನಮ್ಗೆ ಗೋರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ ತಿಳ್ಕೊರಿ.
ಕ್ವಾಟ್ರ್ ಕ್ವಾಟ್ರ್ ನಿಮ್ಮ ಕಡೆನೇ ಎಲ್ಲ. ಹಾಂ,
ಬಚ್ಚಾರ ಫ್ರೀ ಮಾಡ್ಯಾರ ಮಾಡೋಲ್ರಕ್ಕ 2000ನು ಇವ್ರಿಗೆ. ಮತ್ತು ಅಕ್ಕಿ ಗೋಧಿ ರೊಕ್ಕರ ನಮ್ಗೆ ಅಕ್ಕಾವ ತಿಳಿದಿದ್ ನಾವು ಇವ್ರಿಗೆ. ಮತ್ತು ಇವ್ರಿಗೆ ಬಸ್ರಾದ್ರೆ 6000 ಕೊಡ್ತಾರ, ಬಸ್ರು ಮಾಡಿದಾರ 10 ರೂಪಾಯಿ ಕೊಟ್ಟಾರ. ಇಲ್ಲ ಇಲ್ಲ, ಖಾಲಿ ಕೈ ಅಪ್ಪ.
ಓ ಸರ್, 9 ತಿಂಗಳು ನಾವು ಕಷ್ಟಪಟ್ಟಿರ್ತೀವಿ.
ಓಯ್, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲೇ, ರಕ್ತ ಸುರ್ಸಿರ್ತೀವಮ್ಮ.
ಅದಕ್ಕೆ ನಾವು ಗಂಡ್ಮಕ್ಳು ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದೆ ಒಂದು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದೇನ ಸತ್ಯಾಗ್ರಹ ಇದ್ಯಾವ್ದು?
ಗಾಂಧೀಜಿಯವರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ. ನೋಡ್ರಿ, ಅವ್ರಿಗೆ ಏನು ಬೇಕಾದ್ ಕೊಡ್ರಿ, ನಮ್ದು ಕಸ್ಕೊಂಡಿರಿ ಅವ್ರಿಗೆ ಕೊಟ್ರಿ.
ಹ್ಮ್
45 ಇದ್ದು ಚಾಯ್ಸ್ 55ಕ್ಕೆ ಏರ್ಸ್ಯಾರ. ಎದಕ್ಕೆ ಏರ್ಸ್ಯಾರ? 10 ಕಸ್ಕೊಂಡು ಇಲ್ಲೇ ಕೊಟ್ಟಾರ. ಅದಕ್ಕೆ ಅವ್ರು ಏನು ಬೇಕಾದ್ ಕೊಡ್ರಿ. ನಮಗೂ ಗಂಡು ಮಕ್ಳಿಗೆ ಜೋಕುಮಾರ್ ಪಿಂಚಣಿ ತಿಂಗಳು 1500 ರೂಪಾಯಿ ಕೊಡ್ರಿ.
ಇದು ಪಿಂಚಣಿ ಯಾವ್ದು?
ನಿಮ್ಗೆ 2000 ಎದುರು ಪಿಂಚಣಿ ಹಾಕೋವು, ಮತ್ತು ನಮ್ಮ ಜೋಕುಮಾರ್ ಪಿಂಚಣಿ 1500.
ಗೃಹಲಕ್ಷ್ಮಿ.
ದಂಡಿಗೆ ಹಚ್ಚಿ ಕೈ ಬಿಡೋ ಮಗಣ್ಣ. ಈಗ ಹೆಂಗೆ 20 ರೂಪಾಯಿ ಕೊಡ್ತೀನಿ ಲವ್ ಮಾಡಿ,
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ಸೆ ಬಡಿತನ.
ಅದ್ರ ಜೋಡಿ ಸಿರಾ ಮಿಕ್ಸ್ ಮಾಡಿ ನನಗೆ ಕಾರ್ ಕಾರ್ ಗಾಂವ್ ಆಗೋದಿಲ್ಲ. ಲವ್ ಮಾಡಿ ಬಾರ.
ಇಂಥ ಒಪ್ಪೇದಿಪ್ಪಿನ ಮಾತು ನೀನು. ಏನ ನೀನ್ ಲವ್ ಮಾಡ್ಬೇಕಾ? ನಿನ್ನ ಮದುವೆ ಹಾಕ್ಬೇಕಾ?
ಯವ್ವ
ಏನಾಯ್ತು? ಏನಾಯ್ತು ಏನಾಯ್ತು?
ಅಮ್ಮ ಇನ್ನೊಂದು 2 ವಾರ ಬ್ಯಾಡ ಮಗನ ಆತಾಳ ಯವ್ವ, ಮೈಲ್ಗೆ ಅಕ್ಕಿ ಆತಾಳ ಯವ್ವ.
ಅಮ್ಮ ಬಂದಳ ಮೈಯಾಗ.
ಬರ್ತಾಳೆ, ಹಾಕಿದೇನು ಖಾಲಿ ಇದ್ದ ಬಂದ್ ಬಂದು ಹೋಗ್ತಾಳೆ.
ಮತ್ತೆ ಹೆಂಗ ಮಾಡೋದು ನೀನ್ ಲವ್?
ಏ ಮಾಡೋದು ಅದ್ರಾಗೇನ ಚಲೋ ನಾತ್, ನಾನು ದುಡ್ಡು ದುಡಿಯಂಗಿಲ್ಲ, ದುಗ್ಗು ಬಿಡಂಗಿಲ್ಲ.
ಹಾ, ಅದನ್ನ
ನಿನಗೊಂದು ಇದನ್ನ ಕೊಡಿಸ್ತೀನಿ ನಿನಗೆ. ಅದು ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ತಾನ, ಬಂಡಾರ ಕುಕ್ಮ ಒಕ್ಕೊಂದು ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು. ಹೇ
ಮಣಗಂಡ ಸುಟ್ಟಾಕೈತಿ ನೋಡ್ಲಿ ನಿನಗ,
ಹೇ ನೀ ತಿಕ್ಕುದ ತಿಕ್ಕುದ ನೀ ಬಾಯಿ ವಾಪರಿ ಮಾಡ್ಕೊಂಡು ಗುಳ್ಳೆರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು.
ಎಲ್ಲ ಗೊತ್ತೈತಿಲ್ಲ ನಿನಗ.
ಅಲ್ಲಿ ಮಠ ತಿಕ್ಕುದ ತಿಕ್ಕುದ. ಜ್ವಾಳ ಕಾಳ ನೀವು ಒಯ್ಯಿ, ಚಿಲ್ಲರ್ ಚಿಲ್ಲರ್ ನಾವು ಓದ್ಬಿಡ್ತೀವಿ. ಮುಗ್ದ ಹೋತಲ್ಲ, ಹೆಂಗೆ ಮಾಡ್ತಿ?
ಇಂಥ ಸಡಗರಕ್ಕೆ ನಾನು ನಿನ್ನ ಮದುವೆ ಒಟ್ಟು ಮದುವೆ ಆಗ್ಬೇಕಾ?
ಎಸ್ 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 ಯಾವಾಗ
ಹಾಕಿನಿ ಹಾಕಿನಿ, ನಮ್ಮ ಅಪ್ಪನ ಕೇಳಿ ಮದುವೆ ಹಾಕಿನಿ.
ಏನು ನಿನ್ನ ಮದುವೆ ಆಗಾಕತ್ತನ, ನಿಮ್ಮ ಅಪ್ಪನ ಆಗಾಕತ್ತನ? ನಿಮ್ಮ ಅಪ್ಪನ ಕೇಳೋದಾದ್ರೆ ನಂದ್ಯಾಕೆ ಇಷ್ಟೊತ್ತನ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ನಿ.
ವೇಸ್ಟ್ ಆಕೈತಿಪ್ಪ, ವೇಸ್ಟ್ ಆಕೈತಿ. ಹಿಂಗೆ ಹೊಯ್ಕೊಂಡ್ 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 ಕಪ್ಪು ನಮ್ಮದು ಕಪ್ಪು ನಮ್ಮದು ಕಪ್ಪು ನಮ್ಮದು. ನಿಮ್ಮ ಕೈಲಿ ಏನು ಮಾಡ್ಕೊಳಕ್ ಆಗ್ಲಿಲ್ಲ, ಗೆದ್ದದ ಮಾತ್ರ ಹೆಣ್ಣು ಮಕ್ಕಳು ಅದನ್ನ ತಿಳ್ಕೊ.
ನಿಮ್ಮವ್ರು ಅದೊಂದು ಚಾ ಕೊಡು, ಕಪ್ ಗೆದ್ದರೆ ನೇಟ್ ಜಿಗದಾಡ್ತೀರ. ಕಪ್ ಗೆದ್ದಬೇಕಾಗಿದ್ರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಸೋತೀವಿ ನಾವು?
ಯಾಕೆ
ಕಪ್ ಸೋಲಕತ್ತಿ ಎಷ್ಟು ವರ್ಷ ಆತು?
ಎಷ್ಟು ವರ್ಷ ಆತು?
16 ವರ್ಷ ಆತು. ಇನ್ನೆರಡು ವರ್ಷ ಸೋಲಾರ ನಾವು.
ಹಾ,
ಕಪ್ಪಿಗೆ ಇನ್ನೂ 18 ವರ್ಷ ತುಂಬಿಲ್ಲ ಅದಕ್ಕೆ.
ಈ ಸಲ ಒಂದೇ ಮ್ಯಾಚ ಗೆದ್ದಿವತ್ತು ಕಪ್ ಗೆದ್ದದ್ದೇನು ದೊಡ್ಡಗದ. ಈ ಸಲ ಬೇಕಾದ ಮಗ ಅಡ್ಡ ಬರ್ಲಿ, ಈ ಸಲ ಕಪ್ಪ ನಮ್ದ.
ನಮ್ದ ನಮ್ದ ಕುಟ್ಟದೊಂದ ನೀವು ಹೊಟ್ಟೆನ ಆಗಂಗಿಲ್ಲ ಹಗ.
ಹಾ ನಿಮ್ ಈಗೇನು ನನ್ನ ಮದುವೆ ಆಗುದಿಲ್ಲ ನೀ? ಏಯ್ ನಿಮ್ಮವ್ನು ಇಷ್ಟೊತ್ತನ ಗುದ್ದಾಡಿಗೆ ಆಗುದಿಲ್ಲ ತೋರಿಸಿ ಹೋಗ್ಯಾಕತ್ತೆ ಅಂದ್ರೆ ನಾ ಅಂಕರು ಬಿಡಂಗಿಲ್ಲ. ಇನ್ ಮೇಲಿದ್ದ ನೋಡ್ಲಿ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ನೋಡ್ತೀನಿ.
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸೇ ನಾನು.
ಆಹಾ.
ಬಾರೆ ಮಾಸ್ತರ, 46 56 ಪಟ್ಟಿ ಹಿಡಿ ಬಾರೆ.
ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮ ಮಾಗೆ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ತನ್ನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ. ಲಲ ಲಾ ಲಲ ಲಾ ಲಲ ಲಾ ಲಲ ಲಾ ಲಲ ಲಾ ಲಾ ಲಾ.
ಅಲ್ಲಿ.
ಯವ್ವ. ಹೇ, ಅಲ್ಲಿ ಒದಿಬೇಡ ಅಲ್ಲೇ. ಮೌಲಾದಿ ಆಪರೇಷನ್ ಆಗೈತೆ ನನಗೆ ಇಲ್ಲೇ. ಹೊಲಿಗಿನ ಹರಿದು ವಾದಳ್ತು. ಅವ್ನು ಯಾಕೆ ತಲೆ ಕೆಟ್ಟ ಹುಡುಗಿ ಮರ ಇದು. ಒಮ್ಮೆ ಪ್ರೀತಿ ಮಾಡೋನ್ ಬಾತತಿ, ಒಮ್ಮೆ ಕಾಲ್ಮರ ಹರು ಹಂಗೆ ಹೊಡಿತತಿ. ಅದಕ್ಕೆ ತಿಳಿದವ್ರು ಹೇಳ್ತಾರ, ಲಾಕಪ್ನಿಗ್ರಾಗ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿ ಮಾತ್ರ ನಂಬೇಡ ಅಂತೇಳಿ. ಇವನು ಒಂದು ಟೈಮ್ನಾಗ ಹಂಗೆ ಇರ್ತತಿ, ಒಂದು ಟೈಮ್ನಾಗ ಹಿಂಗೆ ಇರ್ತತಿ. ದಿಕ್ ದಿವಾಳಿಪ್ಪ ಇದ್ರ ಬಾಳೆ. ಅಭಿಮಾನಿ ದೇವರಾದಂಥ ಕೋಣಪ್ಪಣ್ಣ ಪಾರ್ಲೇಜ್ ಇವರಾದರೂ ಕೂಡ ಅಲ್ಪ ಕಲೆಗೆ 200 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಕೊಟ್ಟಂಥ ಮಾನ್ಯರಿಗೆ ಆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಅಲ್ಲ, ಈ ಗುರುತು ಪರಿಚಯ ಇಲ್ಲದ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ 20 ಬರೋ ವಿಚಾರ ಮಾಡ್ತಾರೆ. ಐದು ಅಡ್ರೆಸ್ ಮಮ್ಮದನ ಎಳಿಗುತ್ತಿ ಇವರಾದ್ರೂ ಕೂಡ 50 ರೂಪಾಯಿ ಕಲಾ ಕಾಣಿಕೆ ಕೊಟ್ಟರೆ ಅವ್ರಿಗೂ ಕೂಡ ಆ ದೇವರು ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡಿಕೆ ಬಿಡುತ್ತೇನೆ. ಈ ಗುರುತು ಪರಿಚಯ ಇಲ್ಲದ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ ವಿಚಾರ ಮಾಡ್ತಾರೆ. ಆದರೆ ಈ ಹುಡುಗಿಯರು ಕೇಳೋಣ, ನಮ್ಮ ಪವಿತ್ರವಾದ ಮನಸ್ಸು ಕೊಡಾಕತ್ತೀವಲ್ಲ ಹುಡುಗರು, ಅಲ್ಲೇ ಫೇಲ್ ಆಗಾಕತ್ತೀವಿ. ದೋಸ್ತರೇ, ಶಾನ್ಯಾರಾಗ್ರಿ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿದ್ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರು ಸಹಿ ಮಾಡಿಸಿ 3 ಲಕ್ಷ ಸಾಲ ತೆಗೆದು ಬಿಡ್ರಿ ಅವನು. ಆಕೇನಾರು ನಮ್ಮನ್ನು ಬಿಟ್ಟು ಆದ್ರೆ ಅವ್ರು ಅಂಕರು ಬೇಸ್ತಾರ, ಈಕಿನ ಬಿಡಂಗೆ ಇಲ್ಲ ಅವ್ರು. ಈಗ ಗ್ಯಾಸಿನ ಕೋಲೆ ಡಪ್ಪು ದಕ್ಕಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತೆಗ್ತಾರ ಅಂದ ಬುದ್ಧಿ ಭೇಟಾಗತ್ತಿ ಇವ್ರು ಅವ್ರು ಇವ್ರು. ಅಲ್ಲ, ಬರೀ ಎಲ್ಲರೂ ನೌಕರಿದವ್ ನೌಕರಿದವ ಅಂದ್ರೆ ನಮ್ಮಂತಾರನ್ನ ಯಾರು ದಾದ ಮಾಡ್ಬೇಕು ಮರೆ? ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದವ ಆಗಿರ್ಬೇಕು. ಆದ್ರೆ ಇವ್ರು ಅನ್ನ ತಮ್ಮಗಳು ಸುಣ್ಣ ತಂಬಕ ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ನಾಗ ತಿರುಗಾಡ್ತಿರ್ತಾರ. ಯಾರು ನೌಕರಿದವ್ ತೊಗೊಂಡು ಏನು ಮಾಡೋದೈತಿ? ಇದ್ದ ಒಳಗಾಲ ಹಚ್ತಾನ, ಅಳಗಾಲ ಹಚ್ಚಿದವ್ ಕಳಿಸ್ತಾನ ಅಂತ. ಒಳ್ಳೆ ಮನಸ್ಸಿದ್ರೆ ಸಾಕು, ಮನಸ್ಸು ಕೊಟ್ಟು ಮದುವೆ ಆಗಿಡ್ಬೇಕಷ್ಟೇ. ಯಾಕಂದ್ರ ಈ ಜೀವನ ಭಾಳ ಕೆಟ್ಟೈತಿ. ಇರು ಮಠ ಜಾಲಿ, ಹೋಗೋತ್ನಾಗೆಲ್ಲ ಖಾಲಿ.
ಏನೈತಿ?